Welcome back to my YouTube channel. ನಾನು ನಿಮ್ಮ ಮಮತಾ ಮಾದೇಶ್. ಇವತ್ತು ಸೋಮವಾರ ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಊಟಕ್ಕೆ ಇವತ್ತು ಮೂಲಂಗಿ ಬೇಳೆ ಸಾಂಬಾರು ಮಾಡಿಕೊಂಡು ರೈಸ್ ಮಾಡ್ತಾಯಿದ್ದೀನಿ. ಇವತ್ತೆಲ್ಲ ಇವತ್ತು ಮಧ್ಯಾಹ್ನದಿಂದ ಸಂಜೆ ತನಕ ಏನೇನಾಗುತ್ತೆ ಅದನ್ನೆಲ್ಲ ನಿಮ್ಮ ಹತ್ರ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ.
ಇವತ್ತು ಸೋಮವಾರ ಅಂತ ವೆಜ್ ನಾನ್ ವೆಜ್ ಏನು ಮಾಡಲ್ಲ ಅಲ್ವಾ, ಅದಕ್ಕೆ ವೆಜ್ ಮಾಡ್ಕೋಬೇಕಲ್ಲ. ನಮ್ಮ ಮನೆಯವ್ರಿಗೆ ಮೂಲಂಗಿ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಇವತ್ತು ಮೂಲಂಗಿ ಬೇಳೆ ಸಾಂಬಾರು ಮಾಡ್ಕೊತಾ ಇದ್ದೀನಿ ಮಧ್ಯಾಹ್ನದ ಊಟಕ್ಕೆ. ಒಂದು ಅರ್ಧ ಕೆ ಜಿ ಮೂಲಂಗಿ ತೊಗೊಂಡಿದ್ದೀನಿ ಫ್ರೆಶ್ಶಾಗಿ. ಅದನ್ನೆಲ್ಲ ಸಿಪ್ಪೆ ಎಲ್ಲ ಫೀಲ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ, ಕ್ಯೂಬ್ಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ರೌಂಡಕ್ಕೂ ಕಟ್ ಮಾಡ್ಕೋಬೋದು, ನಿಮ್ಗೆ ಯಾವ ಶೇಪ್ ಇಷ್ಟ ಆ ಥರ ಕಟ್ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಕ್ಯೂಬ್ಸ್ ಥರನೇ ಕಟ್ ಮಾಡ್ಕೊಳ್ಳೋದು. ಮತ್ತು ಮನೇಲಿ ಸಾಂಬಾರು ಪೌಡ್ರು ಖಾಲಿಯಾಗಿರಲಿಲ್ಲ, ಖಾಲಿಯಾಗಿಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಎಮರ್ಜೆನ್ಸಿಯಾಗಿ ಅಲ್ಲೇ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಒಂದು ಒಂದು ಫ್ರೈ ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ, ಅದಕ್ಕೆ ಒಂದು ಅರ್ಧ ಸ್ಪೂನು ಸಾಸಿವೆ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದೇ ಒಂದು ಅರ್ಧ ಇಂಚು ಚಕ್ಕೆ, ಎರಡು ಲವಂಗ, ನಾಲ್ಕು ಕಾಳು ಮೆಣಸು ಹಾಕ್ಕೊಂಡು ನೀಟಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊತಾಯಿದ್ದೀನಿ. ಅದಕ್ಕೆ ಮತ್ತು ಒಂದು ಅರ್ಧ ಸ್ಪೂನು, ಜಾಸ್ತಿ ಏನು ಬೇಡ, ಜಾಸ್ತಿ ಹಾಕಿದ್ರೆ ತಿಕ್ನೆಸ್ ಬಂದ್ಬಿಡುತ್ತೆ ಸಾಂಬಾರು, ತಳ ಹಿಡ್ದಂಗೆ ಆಗಿಬಿಡುತ್ತೆ. ಅದಕ್ಕೆ ಒಂದು ಅರ್ಧ ಸ್ಪೂನು ಕಡಲೆಬೇಳೆ, ಸಾರಿ ಬೇಳೆ ಹಾಕ್ಕೊಂಡಿದ್ದೀನಿ ಫಸ್ಟು. ಅದನ್ನು ಅಷ್ಟೇ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಬೇಳೆ, ಆಮೇಲೆ ಕಡಲೆಬೇಳೆ, ಉದ್ದು, ಆಮೇಲೆ ಹೆಸರುಬೇಳೆ ಇಷ್ಟೇ ಹಾಕ್ಕೊಂಡಿರೋದು ನಾನು. ಇಷ್ಟನ್ನು ಮೂರೂ ಗೋಲ್ಡನ್ ಬ್ರೌನ್ ಬರೋ ತನಕ ನೀಟಾಗಿ ಫ್ರೈ ಮಾಡಿಕೊಂಡು ಅದು ಆರೋದಕ್ಕೆ ಬಿಟ್ಕೊತೀನಿ. ನಮ್ಮನೆಯವ್ರಿಗೆ ಯಾವಾಗಲೂ ಮೂಲಂಗಿ ಬೇಳೆ ಸಾಂಬಾರು ಅಂದರೆ ಸ್ವಲ್ಪ ಜಾಸ್ತಿನೇ ಇಷ್ಟ. ಅದು ಹೀರೆಕಾಯಿ ಅಂದರೆ ಇಷ್ಟಪಡ್ತಾರೆ, ಹಸಿದು ಕೂಡ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಆಮೇಲೆ ಗ್ಯಾಸ್ಟ್ರಿಕ್ ಇರೋರಿಗೆ ಮೂಲಂಗಿ ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೋಸ್ಕರ ನಮ್ಮನೇಲಿ ಜಾಸ್ತಿ ಉಪಯೋಗಿಸ್ತಾ ಇರ್ತೀನಿ ನಾನು ಮೂಲಂಗಿನ. ನೋಡಿ, ಇದನ್ನು ಕಡಲೆಬೇಳೆನೂ ಅಷ್ಟೇ ಹಾಕ್ಕೊಂಡು ನೀಟಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಫ್ರೈ ಮಾಡಿಕೊಂಡು ಅದಕ್ಕೆ ಒಂದೇ ಒಂದು ಕಡ್ಡಿ ಕರಿಬೇವಿನ ಸೊಪ್ಪು ಹಾಕ್ಕೊತೀನಿ. ಅದನ್ನು ಅಷ್ಟೇ, ನಾನು ಒಣಗಿರೋ ಕರಿಬೇವಿನ ಸೊಪ್ಪು ಇರಲಿಲ್ಲ, ಅದಕ್ಕೆ ಹಸಿ ಕರಿಬೇವಿನ ಸೊಪ್ಪನ್ನೇ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ಅದು ಹೆಂಗೆ ಇದ್ದರೂ ಕಾಯಿ ಮಸಾಲೆ ಹಾಕಿ ರುಬ್ಕೊತೀನಲ್ವ, ಅದಕ್ಕೆ ಹಸಿದನ್ನೇ ಹಾಕ್ಕೊಂಡಿದ್ದೀನಿ. ನೀವು ಪೌಡ್ರ್ ಮಾಡಿ ರೆಡಿ ಮಾಡಿ ಇಟ್ಕೊತೀನಿ ಅಂದರೆ ಒಣಗಿರೋದನ್ನ ಬಳಸ್ಕೊಳ್ಳಿ. ನಾನು ಒಂದೇ ಒಂದು ಒಂದೇ ಒಂದು ಕಡ್ಡಿ ಒಂದು ಆರರಿಂದ ಏಳು ಎಲೆ ಯೂಸ್ ಮಾಡ್ಕೊತಿದ್ದೀನಿ. ಮತ್ತು ಒಗ್ಗರಣೆಗೂ ಹಾಕ್ತೀವಲ್ವ, ಜಾಸ್ತಿ ಫ್ಲೇವರ್ ಆಗಿಬಿಡುತ್ತೆ ಅಂತ ಅಷ್ಟೇ. ಇದನ್ನು ಸ್ವಲ್ಪ ಆರೋದಕ್ಕೆ ಬಿಡೋಣ, ಆಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ಜೊತೆಗೆ ನನ್ನ ಮಗಳು ಕೂಡ ಮಲಗಿದ್ಲು.
ತೊಟ್ಲಲ್ಲಿ ಎದ್ದಿದ್ದಾಳೆ. ಅವಳನ್ನ ಅಮ್ಮನ ಮನೆಗೆ ಬಿಟ್ಟಿದ್ದೆ, ಅಮ್ಮನ ಮನೆಯಿಂದ ಕರ್ಕೊಂಬಂದಿದ್ದೀನಿ. ಈಗ ನಿದ್ದೆ ಮುಗೀತು. ನಾನು ಅಡುಗೆ ಮುಗಿಸ್ಬಿಡೋಣ ಅಂದ್ಕೊಂಡೆ, ಅಷ್ಟರಲ್ಲಿ ಎದ್ಬಿಟ್ಟಿದ್ದಾಳೆ. ಈಗ ನನ್ನ ಜೊತೆನೇ ಇರಬೇಕು ಅವಳು. ಅವಳನ್ನ ಈಗ ಎತ್ಕೊಂಡೇ ನಾನು ಅಡುಗೆ ಮಾಡಬೇಕು. ಅವಳಿಗೆ ಖುಷಿ ನೋಡಿ.
ನೋಡಿ ಎದ್ಲು, ಅವಳನ್ನ ಕರ್ಕೊಂಡು ಈಗ ಅಡುಗೆ ಮಾಡೋಕ್ಕೆ ಹೋಗಬೇಕು ಅಲ್ವಾ ದಿಶಾ? ಹೀಗೆ ಅಡುಗೆ ಮಾಡುವಾಗಲೂ ಹಿಂಗೆ ಸೊಂಟದ ಮೇಲೆ ಕೂತಿರ್ತಾಳೆ. ಈಗ ಅದು ಫ್ರೈ ಮಾಡ್ಕೊಂಡಿದ್ನಲ್ಲ ಕಾಳುಗಳನ್ನೆಲ್ಲ, ಅದು ತಣ್ಣಗಾಗಿದೆ. ಈಗ ಒಂದು ಮಿಕ್ಸಿ ಜಾರ್ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಸಾಂಬಾರು ಪೌಡ್ರು. ಮತ್ತು ಸಾಂಬಾರಿಗೆ ಬೇಕಾಗಿದ್ದು ಖಾರನೂ ಸದಾ ರುಬ್ಕೊಳ್ಳೋಣ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ತೆಂಗಿನಕಾಯಿ ಒಂದು ಒಂದು ಈರುಳ್ಳಿಲಿ ಅರ್ಧ ಈರುಳ್ಳಿ ಆಡ್ಸೋದಕ್ಕೆ ಹಾಕ್ಕೊತಾ ಇದ್ದೀನಿ. ಒಂದು ಈರುಳ್ಳಿ ಕುಕ್ಕರ್ಗೆ ಹಾಕ್ಕೊಂಡಿದ್ದೆ ಬೇಳೆ ಜೊತೆ ಬೇಯಿಸೋದಕ್ಕೆ. ಇನ್ನು ಅರ್ಧ ಈರುಳ್ಳಿ ಫ್ರೈ ಮಾಡುವಾಗ ಹಾಕ್ಕೊತೀನಿ, ತರಕಾರಿ ಫ್ರೈ ಮಾಡುವಾಗ. ಒಂದೇ ಒಂದು ನಲ್ಲಿಕಾಯಿಗಿಂತನೂ ಚಿಕ್ಕ ನಲ್ಲಿಕಾಯಿ ಬರುತ್ತಲ್ಲ ಅಷ್ಟೇ ಸೇಮ್ ಅಷ್ಟೇ ಅಷ್ಟು ಹುಣ್ಸೆಹಣ್ಣು, ಯಾಕಂದರೆ ಟೊಮೊಟೊ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಫ್ರೈ ಮಾಡ್ಕೊಂಡಿದ್ನಲ್ಲ ಕಾಳುಗಳು, ಅದನ್ನೆಲ್ಲ ಇದರೊಳಗಡೆನೆ ಹಾಕ್ಕೊತಾ ಇದ್ದೀನಿ. ಬೇಳೆ ಬೇಯಿಸ್ಕೊಂಡಿದ್ದೆ, ಆ ಬೇಳೆ ಜೊತೆ ಐದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇದು ಚಿಕ್ಕ ಚಿಕ್ಕದು, ದೊಡ್ಡದಾದರೆ ಒಂದು ಮೂರು ಹಾಕ್ಕೊಂಡ್ರು ಸಾಕು. ಇದನ್ನು ಬೇಯಿಸ್ಕೊಂಡು ನಾನು ರುಬ್ಬೋದಿಕ್ಕೆ ಹಾಕ್ಕೊತಾ ಇದ್ದೀನಿ. ಬೇಕಂದರೆ ನೀವು ಕಟ್ ಮಾಡಿ ಕೂಡ ಯೂಸ್ ಮಾಡ್ಬೋದು. ನೋಡಿ ನನ್ನ ಮಗಳು ಅದೇನೋ ಎತ್ತಾಕ್ತಾವಳೆ ನಮ್ಮಮ್ಮ ಅಂತ ಬಗ್ಗಿ ನೋಡ್ತಾವಳೆ. ಬೇಯಿಸಿ ರುಬ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ಮಾಡೋದು. ನಿಮಗೆ ಯಾವ ಥರ ಬೇಕು ಕಟ್ ಮಾಡಿ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅವರ ಅನುಕೂಲಕ್ಕೆ ಯಾಕೆ ಬೇಕಾದರೂ ಹಾಕ್ಕೋಬೋದು. ಈ ಬೇಳೆನ ತರಕಾರಿ ಎಲ್ಲ ಹಾಕಿದ್ಮೇಲೆ ನನ್ನ ಮಗ್ಳಿಗೆ ಖುಷಿ ಅದೇನಕ್ಕೋ ಒಂಥರ. ಇದನ್ನು ಈಗ ಇದಕ್ಕೆ ಒಂದೇ ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊತೀನಿ. ನೋಡಿ ಈಗ ರೀಸೆಂಟಾಗಿ ಮಾಡಿಸಿದ್ನಲ್ಲ, ಈಗ ಒಂದು ವೀಕಲ್ಲಿ ಅದೇ ಖಾರದ ಪುಡಿ. ಅದಕ್ಕೋಸ್ಕರ ನಾನು ಮೆಣಸಿನ್ಕಾಯಿ ಮತ್ತು ಧನ್ ಧನ್ಯ ಫ್ರೈ ಮಾಡಲಿಲ್ಲ, ಕಾಳುಗಳು ಮತ್ತು ಸಾಸಿವೆ ಜೀರಿಗೆ ಮೆಣಸು ಇಷ್ಟನ್ನು ಮಾತ್ರ ಫ್ರೈ ಮಾಡಿಕೊಂಡೆ. ಈಗ ಇದಕ್ಕೆ ಒಂದೇ ಸ್ಪೂನ್ ಸಾಕು, ಖಾರ ಇದೆ ಅದಕ್ಕೋಸ್ಕರ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಬಂದು ಒಗ್ಗರಣೆ ಹಾಕುವಾಗ ತೋರಿಸ್ತೀನಿ.
ಖಾರ ರುಬ್ಕೊಳ್ಳೋಕೆ ರುಬ್ಕೊಂಡಾಗಿದೆ. ಈಗ ಒಂದು ಸ್ಟೀಲ್ ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಾಯೋದಕ್ಕೆ ಇಟ್ಕೊತಿದ್ದೀನಿ. ಆದಷ್ಟು ಅಲ್ಯೂಮಿನಿಯಂ ಪಾತ್ರೆಗಳನ್ನ ಬಳಸಿ, ಸ್ಟೀಲು ಬೇಗ ಬೇಗ ಸೀದೋಗ್ಬಿಡುತ್ತೆ. ಅಂದರೆ ಜಾಸ್ತಿ ತಿಕ್ನೆಸ್ ಇದ್ದರೆ ಅಷ್ಟು ಸೀಯಲ್ಲ, ತೆಳುವಾದ ಪಾತ್ರೆ ಆದರೆ ಬೇಗ ಸೀದೋಗ್ಬಿಡುತ್ತೆ. ಅಲ್ಯೂಮಿನಿಯಂ ಪಾತ್ರೆಲಿ ಮಾಡಿದಷ್ಟು ಟೇಸ್ಟು ಸ್ಟೀಲ್ ಪಾತ್ರೆಲಿ ಬರೋಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ. ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಸ್ಟೀಲ್ ಪಾತ್ರೆ, ಅಂದ್ರೂ ಅನಿವಾರ್ಯ ಇದ್ದಾಗ ಯೂಸ್ ಮಾಡ್ಕೊತೀನಿ ಅಷ್ಟೇ. ಜಾಸ್ತಿ ಸಿಲ್ವರ್ ಪಾತ್ರೆಯಲ್ಲೇ ಮಾಡೋದು ನಾನು.
ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೆ. ಅದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಕ್ಯಾಪ್ಸಿಕಮ್ ಇತ್ತು, ಅದನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಯಾಕಂದರೆ ಬೇಳೆ ಸಾಂಬಾರ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಉಳ್ದಿತ್ತಲ್ಲ ಅಂತ ಯೂಸ್ ಮಾಡ್ಕೊಂಡಿದ್ದೇನೆ ಅಷ್ಟೇ. ಅರ್ಧ ಕೆ ಜಿ ಕಟ್ ಮಾಡಿ ತೊಗೊಂಡಿದ್ದ ಮೂಲಂಗಿ ಫ್ರೆಶ್ಶಾಗಿ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಅಷ್ಟೇ ಈರುಳ್ಳಿ ಜೊತೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಒಂದೆರಡು ನಿಮಿಷ. ಆಮೇಲೆ ನಾವು ರುಬ್ಬಿರ ರುಬ್ಬಿಟ್ಕೊಂಡಿರುವಂಥ ಖಾರನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಅದಕ್ಕೆ ಹಾಕ್ಕೊತೀನಿ. ಯಾಕಂದರೆ ಬೇಳೆ ಕಟ್ಟು ಕೂಡ ಇದೆ, ಜಾಸ್ತಿ ಹಾಕ್ಕೊಬಿಟ್ರೆ ನೀರು ಬೇಳೆ ಕಟ್ಟು ಹಾಕಿದಾಗ ಇದ್ದಿದ್ದು ತೆಳುವಾಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊತೀನಿ. ನೋಡಿ, ಈ ಬೇಳೆ ಕಟ್ಟು ಹಾಕ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿ ಐದರಿಂದ ಆರು ನಿಮಿಷ ಬೇಯಿಸ್ಕೊಳ್ಳಿ. ಯಾಕಂತಂದರೆ ಮೂಲಂಗಿ ಫ್ರೈ ಮಾಡಿರೋದಲ್ವ, ಕೂಗಿಸ್ಕೊಳ್ಳೋಕ್ಕೂ ಕೂಗಿಸ್ಕೊಬೋದು ನೀವು ಬೇಳೆ ಜೊತೆ ಕುಕ್ಕರಲ್ಲಿ. ಫಸ್ಟು ಕೂ ಬೇಳೆನ ಒಂದೆರಡು ವಿಷಲ್ ಒಡೆಸ್ಕೊಂಬಿಟ್ಟು ಆಮೇಲೆ ಒಂದು ವಿಷಲ್ ಒಡೆಸ್ಕೊಳ್ಳೋದಕ್ಕೆ ಮೂಲಂಗಿ ಹಾಕ್ಬಿಡಿ. ಇಲ್ಲಾಂತಂದರೆ ಎರಡು ಒಟ್ಟಿಗೆ ಹಾಕಿದ್ರೆ ಬೇಳೆ ಜೊತೆ ಜಾಸ್ತಿ ಸ್ಮ್ಯಾಶ್ ಆದಂಗೆ ಬೆಂದೋಗ್ಬಿಡುತ್ತೆ. ನಾನು ಈ ಥರ ಫ್ರೈ ಮಾಡೋದಕ್ಕೆ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ನಿಮಿಷನೇ ಬೇಯಿಸ್ಕೊತೀನಿ, ಮೂಲಂಗಿ ಬೇಯಬೇಕಲ್ಲ ಅಂತ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಸಾರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಒಂದು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ. ಅಷ್ಟರಲ್ಲಿ ನನ್ನ ಮಗಳಿಗೂ ಹೊಟ್ಟೆ ಕೂಡ ಹಸ್ದಿತ್ತು. ಆಲ್ರೆಡಿ ಒಂದೂವರೆ ಆಗೋಗಿತ್ತು. ಬೆಳಗ್ಗೆ ಅವಳಿಗೆ ಅಂತ ಇಟ್ಟಿದ್ದು ಉಪ್ಪಿಟ್ಟು ಹೊಟ್ಟೆ ಹಸಿವಾಗಿತ್ತಲ್ಲ, ರೈಸು ಕೂಡ ಮಾಡಿದ್ದೆ. ಅಂದರೆ ಸ್ವಲ್ಪ ಬಿಸಿ ಇತ್ತು, ತಿನ್ನೋದಕ್ಕೆ ಹಠ ಮಾಡ್ತಾಳೆ ಅಂತ ಅಂದ್ಬಿಟ್ಟು ಉಪ್ಪಿಟ್ಟಲ್ವ ಇಷ್ಟಪಡ್ತಾಳೆ ಅಂತ ಅವಳಿಗೆ ಉಪ್ಪಿಟ್ಟು ಕೊಟ್ಟೆ. ತಿಂತಾಯಿದ್ಲು ಹೊಟ್ಟೆ ಹಸ್ದಿರೋದಕ್ಕೂ ಅದಕ್ಕೂ. ಅವಳ ಜೊತೆ ಎದ್ದಾಗ ಟೈಮ್ ಸ್ಪೆಂಡ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ಹಠ ಹಿಡ್ದು ರಚ್ಚೆ ಮಾಡಿಬಿಡ್ತಾಳೆ. ನೋಡಿ ಪಾಪ ತುಂಬ ಹೊಟ್ಟೆ ಹಸ್ದಿದೆ ನನ್ನ ಮಗಳಿಗೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈಗ ಸಾಂಬಾರು ಕುದೀತಾ ಇದೆ. ಆಲ್ರೆಡಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಯಿತು. ಈಗ ಅದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಮುಗಿದೋಯ್ತು. ಮಧ್ಯಾಹ್ನದ ಊಟಕ್ಕೆ ಇನ್ನೇನು ನಮ್ಮ ಮನೆಯವ್ರ ಟೈಮ್ ಆಗಿದೆ, ಬರ್ತಾರೆ ಊಟದಕ್ಕೆ. ನನ್ನ ಮಗಂಗೂ ಹೊಟ್ಟೆ ಹಸ್ದಿದೆ, ಊಟ ಮಾಡೋದಕ್ಕೆ ಅವನು ರೆಡಿ ಇದ್ದಾನೆ. ಈಗ ಸಾಂಬಾರು ರೆಡಿಯಾಗಿದೆ. ನನ್ನ ಮಗಳು ಬೇರೆ ಹಠ ಮಾಡ್ತಾಯಿದ್ಲು, ಅವಳು ಅಳ್ತಾಯಿದ್ಲು. ಈಗ ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು.
ಹ್ಞೂ ಏನು ಮಳೆ? ಹ್ಞೂ ಎಂದಕ್ಕೆ? ಏಯ್, ಇಲ್ಲಿ ನೋಡಿ, ಇಲ್ಲಿ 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 ಬಿದ್ದೋಯ್ತ್ಯಾ?
ನೀರು ನೀ ಬೇಕಾ? ನೀ ನೀ ಬೇಕಾ?
ಈಗ ನಮ್ಮ ಮನೆಯವ್ರಿಗೂ ನನ್ನ ಮಗನಿಗೂ ಊಟಕ್ಕೆ ಕೊಡ್ತಿದ್ದೀನಿ. ಟೈಮ್ ಆಲ್ರೆಡಿ ಎರಡು ಗಂಟೆ ಆಗಿದೆ. ಮತ್ತು ನಮ್ಮ ಮನೆಯವರು ಸ್ವಲ್ಪ ಸೊಪ್ಪು ಚೆನ್ನಾಗಿದೆ ಅಂತ ತಗೊಂಬಂದಿದ್ರು.
ಚಕ್ಲಿನ ಕೂದಾಕ್ಬಿಟ್ರಂತೆ.
ನಾನು ಬಿಡಿಸೇ ಇರಲಿಲ್ಲ. ನಾಲ್ಕು ಗಂಟೆ ನಾನು ಬಿಡಿಸುವಾಗ ಸ್ವಲ್ಪ ಬಾಡೋದಂಗಾಗಿತ್ತು. ನನ್ನ ಮಗಳು ಆ ಕಡೆ ಆಟ ಆಡ್ತಾಯಿದ್ಲು, ಈ ಕಡೆ ನಾನು ಸೊಪ್ಪು ಬಿಡಿಸ್ಕೊತಿದ್ದೆ. ಅವಳು ಈ ಕಡೆ ತಿರುಗಿ ಎಲ್ಲ ಸೊಪ್ಪನ್ನು ಬಿಡಿಸಿರೋದು ಮತ್ತು ಬಿಡಿಸದೇ ಇರೋದೆಲ್ಲ ಮಿಕ್ಸ್ ಮಾಡಿಟ್ಟಿದ್ಲು. ತಿರ್ಗಾ ಅದು ಎರಡೆರಡು ಕೆಲಸ ಮಾಡಿಕೊಂಡು ಬಿಡಿಸ್ಕೊಂಡು ಆಯ್ಕೊಂಡೆಲ್ಲ ಕೂತಿದ್ದೆ. ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಾದ್ರೆ ನಾನು ಏನೂ ಮಾಡಬಾರ್ದು. ಏನಾದ್ರು ಕೆಲಸ ಮಾಡಿದ್ರೆ ಅವಳು ಇನ್ನೇನಾದ್ರು ಮಾಡ್ತಾಳೆ, ಅಳಕ್ಕೆ ಶುರು ಮಾಡಿಬಿಡ್ತಾಳೆ. ನೋಡಿ, ಈಗ ನಾನು ಅವಳ ಜೊತೆನೇ ಇದ್ದೀನಲ್ವ, ಅವಳ ಪಾಡಿಗೆ ಅವಳು ಆಟ ಆಡ್ತಿರ್ತಾಳೆ. ನಾನು ಏನಾದ್ರು ಮೇಲೆದ್ದು ಈ ಬೇರೆ ಕೆಲಸ ಏನಾದ್ರು ಮಾಡ್ತೀನಿ ಅಂತಂದರೆ ನಾನು ಎತ್ಕೋಬೇಕು. ನೋಡಿ, ಆಗಲೇ ತೀಟೆ ಶುರು ಮಾಡ್ತಾವಳು ನೋಡಿ. ಮನೇಲಿ ಎಷ್ಟೇ ಪ್ರಾಬ್ಲಮ್ಗಳಿರಲಿ, ಏನೇ ಸಮಸ್ಯೆ ಇರಲಿ, ಆದರೆ ಪುಟಾಣಿ ಮಕ್ಳ ಜೊತೆ, ನಮ್ಮ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ ಎಷ್ಟೇ ಸಮಸ್ಯೆ ಇದ್ದರೂ, ಎಷ್ಟೇ ನೋವಿದ್ದರೂ ಅವ್ರ ಜೊತೆ ಕಾಲ ಕಳೆದ್ಬಿಟ್ರೆ ಅದ್ರ ಏನೇ ಕಷ್ಟ ಆದರೂ ಅವೆಲ್ಲ ಮರ್ತೋಗ್ಬಿಡುತ್ತೆ. ಅವ್ರ ಆಟದ ಮುಂದೆ ಮನಸ್ಸಿಗೆ ಖುಷಿ ಅನ್ನಿಸ್ತಾ ಇರುತ್ತೆ. ಬಟ್ಟೆ ತೊಳೆದಾಕಿದ್ದೆ ಬೆಳಗ್ಗೆ ಎಲ್ಲ, ಡೈಲಿ ಬಟ್ಟೆ ವಾಶ್ ಮಾಡೋದೆ, ತೊಳೆದಾಕ್ತಾ ಇರೋದೆ, ಮಡ್ಚ್ತಾ ಇರೋದೆ, ಡೈಲಿ ರೊಟೀನ್ಗಳಿವೆಲ್ಲ. ಮನೆ ಹೆಂಗಸ್ರಿಗೆ ಕೆಲಸ ಯಾವುದು ತಪ್ಪಿದ್ದಲ್ಲ. ಬೆಳಗ್ಗೆ ಎದ್ದಾಗಿಂದ ಸಂಜೆ ತನಕ ಮಲಗೋ ತನಕನೂ ಕೆಲಸ ಮಾಡ್ತಾನೇ ಇರ್ತಾರೆ, ಒಂದಲ್ಲ ಒಂದು, ಒಂದಲ್ಲ ಒಂದು.
ಏನ್ ಮಾಡ್ತಿದ್ಯಾ ದಿಶು ಕೆಳಗಡೆ ನುಕ್ಕೊಂಡು ನೀನು? ಏನ್ ಮಾಡ್ತಾ ಇರೋದು ನೀನು?
ಈಗ ಬಟ್ಟೆನೂ ಸ್ವಲ್ಪ ಬಟ್ಟೆ ತೊಳೆದಾಕಿದ್ದೆ ನಮ್ಮ ಮನೆಯವ್ರದ್ದೆಲ್ಲ, ಬಟ್ಟೆಗಳನ್ನೂ ಎತ್ಕೊಂಬಂದು ಮಡಚಿಟ್ಕೊಳ್ತಾ ಇದ್ದೀನಿ.
ಹಾಂ.
ಬಟ್ಟೆನೂ ಮಡಚಿದ್ದಾಯಿತು. ಲಾಸ್ಟು ಸಂಜೆ ಆಯಿತು. ನನ್ನ ಮಗಳಿಗೆ ಹಾಲು ಮಡಿಕೊಡ್ಬೇಕು, ಮತ್ತು ಅವಳ ಜೊತೆನೂ ಇನ್ನೂ ಟೈಮ್ ಸ್ಪೆಂಡ್ ಮಾಡಬೇಕು ಅವಳು ಮಲ್ಕೊಳ್ಳೋ ತನಕನೂ. ಅವಳ ಜೊತೆ ಬಟ್ಟೆ ಎಲ್ಲ ಮಡ್ಚಾದ್ಮೇಲೆ ತಿರ್ಗಾ ಅವಳ ಜೊತೆನೇ ಆಟ ಆಡೋಕ್ಕೆ ಶುರು ಮಾಡಿದೆ. ದಿನ ಕಳೆಯೋದೇ ಗೊತ್ತಾಗಲ್ಲ ನನ್ನ ಮಗಳು ನನ್ನ ಮಗ ಇದ್ದರೆ. ಆದರೆ ಸ್ವಲ್ಪ ನಮ್ಮ ಅಮ್ಮನ ಮನೆಗೆ ಬಿಟ್ಬಿಟ್ಟಿದ್ದಾಗ ಸ್ವಲ್ಪ ಬೇಜಾರಾಗ್ತಿತ್ತು ನನ್ನ ಮಗಳಿಲ್ವಲ್ಲ ಅಂತ. ಯಾಕಂತಂದರೆ ನಾನು ರೂಮ್ಗೆ ಹೋದರೆ ರೂಮ್ಗೆ, ನೀರು ಮನೆಗೆ ಬಂದರೆ ನೀರು ಮನೆ, ಅಡುಗೆ ಮನೆ ಎಲ್ಲ ಕಡೆಯೂ ಹುಡ್ಕೊಂಬತ್ತಾಯಿದ್ಲು. ಎಲ್ಲ ಕೆಲಸ ಮುಗಿಸಿ ಸಂಜೆ ಆರಾಯಿತು. ಮುಖ ತೊಳ್ಕೊಂಡು ಮುಖಕ್ಕೆ ಕ್ರೀಮ್ ಹಾಕ್ಕೊಂಡು ಸ್ಟಿಕ್ಕರ್ ಇಟ್ಕೊಂಡೆ. ಅಷ್ಟರಲ್ಲಿ ಅವಳು ಆಟ ಆಡ್ತಿದ್ಲಲ್ಲ, ಹಸಿವಾಗ್ತಿತ್ತು. ನನ್ನ ಮಗಂಗೂ ನನ್ನ ಮಗಳಿಗೂ ಒಂದು ಗ್ಲಾಸ್ ಹಾಲು ಮಡಗಿ ಕೊಡಬೇಕಾಗಿತ್ತು. ಎರಡೆರಡು ಬಿಸ್ಕೆಟು ಹಾಲು ಮಡಗಿ ಅವರಿಗೂ ಕುಡಿಸಿ, ಆಮೇಲೆ ನೆಕ್ಸ್ಟು ಆಚೆಗಡೆ ಕರ್ಕೊಂಡೋಗಿ ಕುಣ್ಸ್ಕೊಂಡು ಆಟ ಆಡಿಸ್ಕೊಂಡು ಇವತ್ತಿನ ದಿನ ಹೀಗೆ ಕಳೀತು. ನಾಳೆ ದಿನ ಹೇಗಿರುತ್ತೋ ಗೊತ್ತಿಲ್ಲ. ಆದಷ್ಟಕ್ಕೂ ಇನ್ನೂ ಹೆಚ್ಚು ಹೆಚ್ಚು ವಿಷಯಗಳಲ್ಲಿ ವೀಡಿಯೋಸ್ ಮಾಡಿ ಹಾಕ್ತೀನಿ. ನಾನೇನೇ ತಪ್ಪಾಗಿದ್ದರೂ ಕಮೆಂಟ್ಸ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಮಗ ಕೂಡ ಮಲಗಿದ್ದ, ಇನ್ನೂ ಹಾಲು ಕಾಯಿಸಿರೋದು ಕಾಯಿಸಿ ಅವನು ಕೊಟ್ಟಿರಲಿಲ್ಲ. ನನ್ನ ಮಗಳು ಮಾತ್ರ ಕುಡ್ದಿದ್ಲು, ಯಾಕಂದರೆ ಅವಳು ಮಾತ್ರ ಎದ್ದಿದ್ದದ್ದು, ಆಟ ಆಡ್ತಿದ್ದದ್ದು. ಮಧ್ಯಾಹ್ನ ಎದ್ದವಳು ಆಟ ಆಡ್ತಾನೆ ಇದ್ಲು.
ಹಾಯ್
ನನ್ನ ಮಗ ಮಧ್ಯಾಹ್ನ ಊಟ ಮಾಡಿ ಮಲಗ್ದವನು ಸಂಜೆ ಐದೂವರೆ ಆರು ಗಂಟೆ ಆದ್ರೂ ಎದ್ದಿರಲಿಲ್ಲ.
ಟಾಟಾ ದಿಶಾ ಟಾಟಾ ಇಲ್ಲಿ ಟಾಟಾ.
ಈಗ ನಂದೆಲ್ಲ ಹಾಲು ಗೀಲೆಲ್ಲ ಕುಡ್ದಾಯಿತು.
ಕಣ್ಣುಡಿ ಕಣ್ಣು ಕಣ್ಣು ಹೊಡೆದ ಕಣ್ಣು ಕಣ್ಣುಡಿ ಕಣ್ಣು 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 ಮಾಡಿ ಕಣ್ಣು ಕಣ್ಣು ಹೊಡೆದ್ಬಿಡು.
ಈಗ ಆಚೆ ಕಡೆ ಸ್ವಲ್ಪ ಹೊತ್ತು ಕುತ್ಕೋಬೇಕು ಅಂತ ಕರ್ಕೊಂಬಂದಿದ್ದೀನಿ. ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಟೈಮ್ ಹೋಗಿದ್ದೆ ಇವತ್ತಿನ ದಿನ ಗೊತ್ತಾಗಲಿಲ್ಲ.
ಕಣ್ಣುಡಿ ಕಣ್ಣು ಹೊಡಿ ಹೊಡಿ ಕಣ್ಣು ಕಣ್ಣು ಕಣ್ಣುಡಿ ಕಣ್ಣು ಕಣ್ಣು ಹೊಡೆದ್ಬಿಡು ಮಗಳು.
ಎಲ್ಲರಿಗೂ ನನ್ನ ವ್ಲಾಗ್ ಇಲ್ಲಿ ತನಕ ನೋಡಿ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ.
ಹೆಂಗೆ ಕಣ್ಣು ಹೊಡಿಯೋದು?
ಪ್ಲೀಸ್ ಮತ್ತೊಮ್ಮೆ ಕೇಳ್ಕೊತಿದ್ದೀನಿ, ಹೀಗೆ ಸಪೋರ್ಟ್ ಮಾಡಬೇಕು.
ತೋರ್ಸು ತೋರ್ಸು.
ನೋಡಿ ನನ್ನ ಮಗಳು ಗುರಾಯಿಸ್ತಾ ಇದ್ದಾಳೆ.
ಕಣ್ಣು ಹೊಡೆದ್ಬಿಡು ಮಗಳು. ಹೆಂಗ್ ಕಣ್ಣು ಹೊಡಿಯೋದು?
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.
ತೋರ್ಸು ತೋರ್ಸು, ಹೆಂಗ್ ಕಣ್ಣು ಹೊಡಿಯೋದು ತೋರ್ಸ್ಬಿಡು.
ಈ ಏನನ್ನಿಸ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ.
ಹಾಯ್ ಮಾಡು, ಟಾಟಾ, ಬಾ, ಬಾಯ್ ಬಾಯ್ ಬಾಯ್.
ಇಲ್ಲಿ ತನಕ ನೋಡಿದ್ದಕ್ಕೆ thanks for watching. Bye.